ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ಹಾಯ್, ಹಲೋ, ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ surat Naagu kannada YouTube ಚಾನಲ್ಗೆ. ಇದು ಸೂರತ್ ಪಕ್ಕಾ ಲೋಕಲ್ ಚಾನಲ್. ನೀವು ನೋಡ್ತಾ ಇರುವ ಕಲೆಕ್ಷನ್ ಬರೀ ಇನ್ನೂರ ಐವತ್ತು ರೂಪಾಯಿ. ಇನ್ನು ಕಲೆಕ್ಷನ್ ನೋಡ್ತಾ ಇರ್ರಿ, ನಾ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕೆ ಮೊದಲು ಎಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತ surat Naagu kannada YouTube ಚಾನಲ್ಗೆ. ಅದೇ ರೀತಿಯಲ್ಲಿ ಹೊಸ ವರ್ಷದ ಶುಭಾಶಯಗಳು. Wish you a happy new year to everyone. ಈಗ ಸೂರತ್ ಸೀರೆಗಳಿಗೆ ತವರು ಮನೆ. ಇಲ್ಲಿಂದಾನೇ ಇಡೀ ದೇಶದ ಎಲ್ಲ ಕಡೆ ಕೂಡ ಸೀರೆ ಸಪ್ಲೈ ಆಗತ್ತೆ. ನೀವು ನೋಡ್ತಾ ಇರುವ ನಿಮ್ಮೂರಲ್ಲಿರುವ ದೊಡ್ಡ ದೊಡ್ಡ ಹೋಲ್ಸೇಲರ್ಸ್ ಕೂಡ ಇಲ್ಲಿಂದಾನೇ ಖರೀದಿ ಮಾಡ್ತಾರೆ. ನೀವು ಎಲ್ಲಾದರೆ ಹೋಗಿ ತಗೊಂಡು ಮನೆಯಲ್ಲಿ ಕುಂತ್ಕೊಂಡು ಸೀರೆ ಬಿಸ್ನೆಸ್ ಮಾಡ್ತೀರೋ ಅಲ್ಲಿಗೆ ಕೂಡ ಅವರು ಕೂಡ ಸೂರತ್ದಿಂದಾನೇ ತಗಂತಾರೆ. ಮತ್ತು ನೀವ್ಯಾಕೆ ಸೂರತ್ದಿಂದ ತಗೋಬಾರ್ದು? ಅದೇ ನಮ್ಮ ಪ್ರಶ್ನೆ. surat Naagu kannada YouTube channel, ಇದು ಸೂರತ್ ಪಕ್ಕಾ ಲೋಕಲ್ ಚಾನಲ್. ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ನಿಮಗೆ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ನ, ಮ್ಯಾನುಫ್ಯಾಕ್ಚರರ್ಸ್ನ, ಹೋಲ್ಸೇಲರ್ಸ್ನ ನಮ್ಮ ಚಾನಲ್ ಮೂಲಕವಾಗಿ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ನೀವು ಆರಾಮಾಗಿ ಮನೆಯಲ್ಲಿ ಕುಂತ್ಕೊಂಡು ಖರೀದಿ ಮಾಡ್ಬೋದು. ನೀವು ಯಾವುದು ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಕಳಿಸಂತಹ ಒಳ್ಳೆ ಒಳ್ಳೆ ಹೋಲ್ಸೇಲರ್ಸ್ ನಮ್ಮ ಚಾನಲ್ ಕಡೆಯಿಂದ ಬರ್ತಾ ಇದ್ದಾರೆ. ಸೊ ಇವತ್ತು ನೀವು ನೋಡ್ತಾ ಇರುವ ಈ ವಿಡಿಯೋ ವಸ್ತ್ರಲೋಕ್ ಶಾಪ್ ಕಡೆಯಿಂದ. ಇದು ಸೂರತದಲ್ಲಿ ಕಡೋದರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುತ್ತೆ. ಬಂದರೆ ವಿಸಿಟ್ ಮಾಡಿ. ಅಂತಂದರೆ ಒಂದು ಎರಡು ಮೂರು ಲಕ್ಷ ಇದ್ದರೆ ಸೂರತ್ಗೆ ಬನ್ನಿ. ಬರೀ ಐವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಇದೆ ಅಂತಂದರೆ ನೀವು ಆರಾಮಾಗಿ ಮನೆಯಲ್ಲಿ ಕುಂತ್ಕೊಂಡು ವಿಡಿಯೋ ಮೇಲಿರುವ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ ಮಾಡಿ ಸೆಲೆಕ್ಷನ್ ಮಾಡ್ಕೋಬೋದು. ಫೋಟೋ ರೂಪದಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ವಾಟ್ಸಪ್ದಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದರೆ ನಿಮಗೆ ಅವರು ಎಲ್ಲ ಫೋಟೋ ಕಳಿಸ್ತಾರೆ ವಿತ್ ರೇಟ್ ಕಡೆದಿಂದ, ಪ್ರೈಸ್ ಕಡೆದಿಂದ.
ಇಲ್ಲ ಇನ್ನೂ ನಿಮಗೆ ವಿಡಿಯೋ ಕಾಲ್ದಲ್ಲಿ ನೋಡಬೇಕಂತ ಅನ್ಕೊಂಡಿದ್ದೀರಾ, ವಾಟ್ಸಪ್ ವಿಡಿಯೋ ಕಾಲ್ ಮಾಡಿ ಕೂಡ ನೀವು ಸೀರೆ ಸೆಲೆಕ್ಷನ್ ಮಾಡ್ಕೋಬೋದು. ವಸ್ತ್ರಲೋಕ್ ಸೂರತದ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್, ಅವ್ರ ಕಡೆಯಿಂದ ಇವತ್ತು ವಿಡಿಯೋ ನೋಡ್ತಾ ಇರುವ ಕಲೆಕ್ಷನ್ ಎಲ್ಲ ಕೂಡ ಸೌತ್ ಇಂಡಿಯನ್ ಕಲೆಕ್ಷನ್ಸ್. ಇವೆಲ್ಲ ಕೂಡ ನಮ್ಮ ದಕ್ಷಿಣ ಭಾರತದ ಕಲೆಕ್ಷನ್. ರೇಷ್ಮೆ ಸೀರೆ ದೊಡ್ಡ ದೊಡ್ಡ ಶೋರೂಮ್ದಲ್ಲಿ ಆರುನೂರು ರೂಪಾಯಿ, ಆರು ಸಾವಿರ ರೂಪಾಯಿ ಇರುವ ಸೀರೆ ಬರೀ ಇನ್ನೂರ ಐವತ್ತು ರೂಪಾಯಿ. ಲಾಟ್ ಸ್ಯಾರೀಸ್ ಡಿಸೈನ್ ವೈಸ್ ತಗೋಬೇಕು, ಸೆಟ್ ವೈಸ್ ತಗೋಬೇಕು ಅಂತ ಇಲ್ಲಿ ನಿಯಮ ಏನೂ ಇಲ್ಲ. ಇಲ್ಲಿ ಇರುವ ನಿಯಮ ಏನು ಅಂದರೆ ಒಂದೇ ಒಂದು ಒಂದು ನಾಲ್ಕು ಸೀರೆ ತಗೋಬೋದು, ನಾಲ್ಕು ಸೀರೆ ತಗೋಬೇಕಷ್ಟೆ. ಜಾಸ್ತಿ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಬೇಕಾಗಿಲ್ಲ. ಬಟ್ ಆ್ಯಕ್ಚುಲಿ ಒಂದು ಒಳ್ಳೆ ಬಿಸ್ನೆಸ್ ಬೇಕು ಅಂತಂದರೆ ಇಪ್ಪತ್ತು ಸಾವಿರ ರೂಪಾಯಿ ಬಂಡವಾಳದಿಂದ ಶುರು ಮಾಡಿದರೆ ಚೆನ್ನಾಗಿರುತ್ತೆ. ಬಟ್ ಆಲ್ರೆಡಿ ಇದುವರೆಗೆ ಯಾರಾದರೂ ಬಿಸ್ನೆಸ್ ಶುರು ಮಾಡಿರ್ತಾರಲ್ಲ, ಅವರು ನಿಮಗೆ ಚಿಕ್ಕಪೇಟೆ, ಬೆಂಗಳೂರುಕ್ಕಿಂತ ಕಮ್ಮಿ ರೇಟಿಗೆ ಸೀರೆ ಬೇಕು ಅಂತಂದರೆ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಇದು ವೈಟಲ್ಲಿ, ಇದು ಕೂಡ ಬರೀ ಇನ್ನೂರ ಐವತ್ತು ರೂಪಾಯಿ. ಲಾಟ್ ಸ್ಯಾರೀಸ್ ಅಂತ ಕರೀತಾರೆ. ಇದರಲ್ಲಿ ನೀವು ಒಂದೊಂದು ಡಿಸೈನ್ದಲ್ಲಿ ಒಂದೊಂದು ಸೀರೆ ಕೂಡ ಸೆಲೆಕ್ಷನ್ ಮಾಡ್ಕೋಬೋದು. ಇಮಿಟೇಷನ್ ಪಟ್ಟು ಸ್ಯಾರೀಸ್ಗೆ ಇದು ತವರು ಮನೆ ಆಗಿರುತ್ತೆ. ಯಾಕೆ ಅಂದರೆ ಪ್ರತಿ ದಿವಸ ಇವರು ಇನ್ನೂರರಿಂದ ಮುನ್ನೂರು ಡಿಸೈನ್ ತಯಾರು ಮಾಡ್ತಾನೇ ಇರ್ತಾರೆ. ಅವರ ಟೀಮ್ ಇಡೀ ಕರ್ನಾಟಕ ಎಲ್ಲ ಕಡೆ ಕೂಡ, ಬೆಂಗಳೂರು, ಮೈಸೂರು, ಚಾಮರಾಜನಗರ, ಹುಬ್ಬಳ್ಳಿ, ಧಾರವಾಡ, ಬೀದರ್, ಕಲಬುರಗಿ ಈ ಥರ ಓಡಾಡ್ತಾನೇ ಇರ್ತಾರೆ. ನಾರ್ತ್ ಕರ್ನಾಟಕದಲ್ಲಿ, ಈಶಾನ್ಯ ಕರ್ನಾಟಕದಲ್ಲಿ, ವಾಯುವ್ಯ ಕರ್ನಾಟಕದಲ್ಲಿ ಸದ್ಯದಲ್ಲಿ ಯಾಗ ಯಾವುದು ಟ್ರೆಂಡಿಂಗ್ ಆಗಿ ಇರುತ್ತೆ ಅಂತ ರಿಸರ್ಚ್ ಮಾಡಿ ನಿಮ್ಮ ನಮಗೆ ಇಷ್ಟವಾಗಿರುವ ಕಲೆಕ್ಷನ್ಸ್ ತಯಾರು ಮಾಡ್ತಾ ಇರ್ತಾರೆ. ಈಗ ನೋಡಿರುವ ಕಲೆಕ್ಷನ್ ಒಂದು ಕೂಡ ನಾರ್ತ್ ಇಂಡಿಯನ್ ಕಲೆಕ್ಷನ್ ಇಲ್ಲ, ಎಲ್ಲ ಕೂಡ ಸೌತ್ ಇಂಡಿಯನ್ ಕಲೆಕ್ಷನ್ಸೇ ನಾವು ನೋಡ್ತಾ ಇದ್ದೀವಿ ಈ ವಿಡಿಯೋದಲ್ಲಿ. ಓಕೆ, ಮತ್ತು ಭಯಪಡಬೇಕಾಗಿರುವ ಅವಶ್ಯಕತೆ ಇಲ್ಲ. ನಾವು ಇಲ್ಲಿ ಕುಂತಿದ್ದೀವಿ ಸೂರತ್ ಮಹಾನಗರದಲ್ಲಿ. ನಿಮಗೆ ಏನೇ ಡೌಟ್ ಬಂದರೆ ಒಂದು ಕಾಲ್ ಮಾಡಿ, ಅಥವಾ ನನಗೂ ವಾಟ್ಸಪ್ ಮೆಸೇಜ್ ಮಾಡಿ, ಇಲ್ಲ ವಿಡಿಯೋ ಕಾಮೆಂಟ್ ಕೊಡಿ, ಖಂಡಿತ ನಾನು ರಿಪ್ಲೈ ಕೊಡ್ತೇನೆ. ನಮ್ಮ ಉದ್ದೇಶ ನಮ್ಮ ಉದ್ದೇಶ ಸೆಲ್ಫ್ ಎಂಪ್ಲಾಯ್ಮೆಂಟ್ ಬಲಿಬೇಕು. ನೀವು ಪಾರ್ಟ್ ಟೈಮಾಗನ್ನ ಮಾಡಿ, ಫುಲ್ ಟೈಮನ್ನು ಮಾಡಿ, ಬಿಸ್ನೆಸ್ ಮಾತ್ರ ಖಂಡಿತ ಮಾಡಲೇಬೇಕು. ಎಂಟು ಗಂಟೆ ಯಾರ ಕೆಳಗಡೆನೋ ಹೋಗಿ ಕೆಲಸ ಮಾಡಿದರೆ ದುಡಿಮೆ ಮಾಡೋ ಆ ಹನ್ನೆರಡು ಹದಿನೈದು ಸಾವಿರ ರೂಪಾಯಿ ನೀವೇ ನಿಮಗೋಸ್ಕರ ಕಷ್ಟಪಟ್ಟು ಇದ್ದರೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಅಲ್ಲ, ದಿವಸ ಸಾವಿರ ರೂಪಾಯಿ ಮಿನಿಮಮ್ ಗ್ಯಾರಂಟಿದಿಂದ ಸಂಪಾದನೆ ಮಾಡ್ಬೋದು. ಅಷ್ಟು ಪ್ರಾಫಿಟ್ ಬಟ್ಟೆ ಬಿಸ್ನೆಸ್ದಲ್ಲಿದೆ. ಈಗ ನೀವು ನೋಡ್ತಾ ಇರುವ ಈ ಕಲೆಕ್ಷನ್ ಎಲ್ಲ ಕೂಡ ಈ ಕಲೆಕ್ಷನ್ ಎಲ್ಲ ಕೂಡ ನಿಮಗೆ ಡಬಲ್ ಪ್ರಾಫಿಟ್ ಅಲ್ಲ, ತ್ರಿಬಲ್ ಪ್ರಾಫಿಟ್ ಕೊಡುವಂತಹ ಕಲೆಕ್ಷನ್. ಬರೀ ಇನ್ನೂರ ಐವತ್ತು ರೂಪಾಯಿ ಅಂತಂದರೆ ಇದು ನಂಬಾಕ ಕೂಡ ನಿಮಗೆ ಆಗಲ್ಲ, ಆದರೆ ಅದನ್ನೇ ಸತ್ಯ, ಸುಳ್ಳಲ್ಲ, ಇದು ನಿಜ. ಇವೆಲ್ಲ ಕೂಡ ಬರೀ ಇನ್ನೂರ ಐವತ್ತು ರೂಪಾಯಿಗೆ ಬಂದಿರುವ ಬರೋ ಕಲೆಕ್ಷನ್. ನಿಮಗೆ ಡೌಟ್ ಇದ್ದರೆ ಒಂದು ಸೆಟ್ ತರಿಸ್ಕೊಳ್ಳಿ, ಒಂದು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಹಾಕಿ, ಜಾಸ್ತಿ ಬೇಡ. ಗೋವಿಂದ ಗೋವಿಂದ ಅಂತ ತಿಮ್ಮಪ್ಪನ, ತಿರುಪತಿ ತಿಮ್ಮಪ್ಪನ ಮೇಲೆ ಹಾರ ಭಾರ ಹಾಕಿ ಒಂದು ಸಾವಿರ ರೂಪಾಯಿದಿಂದ ಕಲೆಕ್ಷನ್ ತರಿಸ್ಕೊಂಡು ನೋಡಿ, ಈ ಸಾವಿರ ರೂಪಾಯಿಗೆ ನೀವು ಎಷ್ಟು ಪ್ರಾಫಿಟ್ ಮಾಡ್ತೀರಾ ಅಂಬೋದು ನಿಮಗೆ ಗೊತ್ತಾಗತ್ತೆ. ನಾನು ಗ್ಯಾರಂಟಿ ಬರೆದು ಕೊಡ್ತೀನಿ. ಇಲ್ಲಿ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಇಕ್ಕಿದರೆ ಅದು ನಿಮಗೆ ತ್ರಿಬುಲ್ ಆಗುತ್ತೆ. ಹತ್ತು ಸಾವಿರ ಬಂಡವಾಳ ಈ ಶಾಪದಲ್ಲಿ ನೀವು ಹಾಕಿದ್ದೀರಾ ಅಂತಂದರೆ ಖಂಡಿತ ಅದು ತರ್ಟಿ ತೌಸಂಡ್ ರುಪೀಸ್ ಆಗುತ್ತೆ. ಈ ಸಂಕ್ರಾಂತಿ ಹಬ್ಬಕ್ಕೆ ಪೊಂಗಲ್ ಬ್ಲಾಕ್ ಬಸ್ಟರ್ ಪೊಂಗಲ್ಗೆ ಬ್ಲಾಕ್ ಬಸ್ಟರ್ ಕಲೆಕ್ಷನ್ ಕಡೆಯಿಂದ, ಬ್ಲಾಕ್ ಬಸ್ಟರ್ ಆಫರ್ ಕಡೆಯಿಂದ ಸೂರತ್ ನಾಗು ಯೂಟ್ಯೂಬ್ ಚಾನಲ್ ವಸ್ತ್ರಲೋಕ್ ಕಡೆಯಿಂದ ಬಂದಿದೆ. ನೋಡ್ರಿ, ಒಂದು ಕಲೆಕ್ಷನ್ ಇದು ಸೂಪರ್ ಇದೆ ಅಂತ ಸೆಲೆಕ್ಷನ್ ಮಾಡ್ಕೊಳ್ಳೋ ತಟ್ಟಿಗೆ ಇನ್ನೊಂದು ಸೀರೆ ತುಂಬ ಸೂಪರಾಗಿ ಬರ್ತಾ ಇದೆ. ಇವೆಲ್ಲ ಕೂಡ ಬರೀ ಟೂ ಫಿಫ್ಟಿ ರುಪೀಸ್, ಇನ್ನೂರ ಐವತ್ತು ರೂಪಾಯಿ ಕಲೆಕ್ಷನ್ಸ್. ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ, ಬಟ್ ಕೆಲವೊಂದು ಡಿಸೈನ್ಸ್ ಮಾತ್ರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಓಕೆ, ಇನ್ನೊಂದು ವಿಷಯ ಏನು ಅಂದರೆ, ಈ ಎಂಟೈರ್ ಬಾಡಿ ಮೇಲೆ ನಿಮಗೆ ಕಂಡು ಬರ್ತಾ ಇರುವ ಈ ಡಿಸೈನ್ ಎಲ್ಲ ಕೂಡ ವೀವಿಂಗ್ ಕಲೆಕ್ಷನ್, ಝರಿ ವೀವಿಂಗ್ ಕಲೆಕ್ಷನ್. ಇದು ಪ್ರಿಂಟೆಡ್ ಕಲೆಕ್ಷನ್ ಅಲ್ಲ, ಪ್ರಿಂಟ್ ಮಾಡಿರೋದು ಅಲ್ಲ, ಝರಿ ವೀವಿಂಗ್ ಕಲೆಕ್ಷನ್ ಕಡೆಯಿಂದ. ಇನ್ನು Mysuru silk sarees, Bangalore silk sarees, Kanjeevaram silk sarees, Doddaballapura silk sarees, direct ನಿಮಗೆ ದೇಶದಲ್ಲಿ ಎಷ್ಟು ರೇಷ್ಮೆ ಸೀರೆ ಇದಾವೋ ಅಷ್ಟು ರೇಷ್ಮೆ ಸೀರೆ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಸಿಮಿಲರ್ಲಿ ಒಂದು ಡಿಸೈನ್ ಕೂಡ ಇಷ್ಟುವರೆಗೆ ರಿಪೀಟ್ ಆಗಿಲ್ಲ. ವಿಡಿಯೋ ಹತ್ತು ನಿಮಿಷ ನಡೆಯೋಕೆ ಬಂದಿದೆ, ಸಿಮಿಲರ್ಲಿ ಒಂದು ಡಿಸೈನ್ ಕೂಡ ರಿಪೀಟೆಡ್ ಆಗಲ್ಲ ಆಗಿಲ್ಲ ನೋಡಿ. ಅಷ್ಟು ಡಿಸೈನ್ಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ಪ್ರತಿ ಒಂದು ಸೀರೆ ಕೂಡ ಸಿಕ್ಸ್ ತರ್ಟಿ ಲೆಂತ್ ಇರುತ್ತೆ, ವಿಡ್ತ್ ಇರುತ್ತೆ, ಬ್ಲೌಸು ಬರುತ್ತೆ, ಪಲ್ಲು ಬರುತ್ತೆ, ಎಲ್ಲ ಕೂಡ guarantee collection, guarantee shop, guarantee channel ಕಡೆಯಿಂದ. ಈಗ ನೀವು ತಗೊಂಡಿರುವ ಈ ಸೀರೆದಲ್ಲಿ ಯಾವುದೇ ನಿಮಗೆ ಸೇಲ್ ಆಗಲಿಲ್ಲ ಅಂತಂದರೆ ಸಿಕ್ಸ್ ಮಂತ್ ಒಳಗಡೆ ಯಾವಾಗೂ ಕೂಡ ನೀವು ಎಕ್ಸ್ಚೇಂಜ್ ಕೂಡ ಮಾಡ್ಕೋಬೋದು. ಎಕ್ಸ್ಚೇಂಜ್ ಆಫರ್ ಕೂಡ ಇಲ್ಲಿ ಇರುತ್ತೆ. ಇದು ಇವತ್ತು surat Naagu kannada YouTube channel ಕಡೆಯಿಂದ ಸೂರತ್ ಮಹಾನಗರದಲ್ಲಿ ಅತಿ ದೊಡ್ಡ ಸೌತ್ ಇಂಡಿಯನ್ ಕಲೆಕ್ಷನ್ ಸಿಗುವಂತಹ ಒಂದು ಒಳ್ಳೆ ಕಂಪನಿಯಾಗಿರುವ vastralok ಕಡೆಯಿಂದ ವಿಡಿಯೋ. ಇನ್ನೂ ತುಂಬ ತುಂಬ ಡಿಸೈನ್ ಅವೈಲೇಬಲ್ ಇದೆ. ವಿಡಿಯೋ ಮೇಲಿರುವ ನಂಬರ್ಗೆ ಒಮ್ಮೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಇವರು ತುಂಬ ನಿಮಗೆ ಹೆಲ್ಪ್ಫುಲ್ ಆಗಿ ಸಪ್ ಹೆಲ್ಪ್ಫುಲ್ ಆಗಿ ಸಪ್ಲೈ ಮಾಡ್ತಾರೆ, ಸಪೋರ್ಟ್ ನೀಡ್ತಾರೆ, ನಿಮ್ಮ ಬಿಸ್ನೆಸ್ನ ಮುಂದೆ ಒರೆಸ್ತಾರೆ. ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಲ್ಲಿ ಈ ವಿಡಿಯೋ, ಈ ಕಲೆಕ್ಷನ್ ನಿಮಗೆ ಹೆಂಗೆ ಅನಿಸಿದೆನೋ ಒಂದು ಕಾಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಇದು ನಿಮಗಾಗಲಿಲ್ಲ ಅಂತಂದರೆ ಕೂಡ ನೀವು ಲೈಕ್ ಮಾಡಿ ಶೇರ್ ಮಾಡಿದರೆ ಬೇರೆ ಯಾರಾದರೂ ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತ ಕನಸು ಕಂಡಿದ್ದವರ ನೆನಸು ಕನಸಿನ ನೆನಸು ಮಾಡೋಂತಹ ಚಾನಲ್ ಇದು. ಸೊ ಇದು ಕಲೆಕ್ಷನ್. ಮತ್ತು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ ಸೂರತ್ ಮಹಾನಗರದಿಂದ ಹೃದಯಪೂರ್ವಕವಾಗಿ ಎಲ್ರಿಗೂ ಧನ್ಯವಾದ.